ಹಲೋ, ಎಲ್ರಿಗೂ ನಮಸ್ಕಾರ. ನಿಮಗೂ ಕೂಡ ಮಾರ್ನಿಂಗ್ headache ಇದೆಯಾ? ದಿನ ಶುರುವಾಗುವ ಮೊದಲೇ ತಲೆನೋವು ಬರುತ್ತಾ? ಬಂದರೆ ಕಾರಣ ಏನು? ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ಮತ್ತು ಉತ್ತರವನ್ನು ಕಂಡುಕೊಳ್ಳಿ. ಬೆಳಿಗ್ಗೆ ತಲೆನೋವಿನಿಂದ ದಿನ ಶುರುವಾಗ್ತಿದ್ರೆ ಆ ದಿನ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿರುತ್ತೆ. ಈ ತಲೆನೋವು ನಿಮ್ಮ ತಪ್ಪಲ್ಲ, ನಿಮ್ಮ ಜೀವನ ಶೈಲಿಯ ಸಣ್ಣ ತಪ್ಪುಗಳು ಕಾರಣವಾಗಿರಬಹುದು. ಈ ವಿಡಿಯೋ ಪೂರ್ತಿ ನೋಡಿ, ಈ ಸಮಸ್ಯೆಗೆ ಸರಳ ಪರಿಹಾರಗಳನ್ನು ತಿಳಿದುಕೊಳ್ಳಿ. ಎದ್ದ ತಕ್ಷಣ ತಲೆ ಭಾರ ಆಗುತ್ತಾ? ಕಣ್ಣು ತೆಗೆಯೋಕ್ಕೂ ಕೂಡ ಕಷ್ಟ ಆಗುತ್ತಾ? ಇದು ನಿದ್ದೆ ಸರಿ ಆಗಿಲ್ಲ ಅಷ್ಟೇ ಅಂತ ಬಿಟ್ಟು ಬಿಡ್ತೀರಾ? ಇಲ್ಲ, ಇದರ ಹಿಂದೆ ದೊಡ್ಡ ಕಾರಣಗಳಿವೆ. ಇವತ್ತು ಈ ವಿಡಿಯೋನಲ್ಲಿ ಬೆಳಿಗ್ಗೆ ತಲೆನೋವು ಅಥವಾ ಮೈಗ್ರೇನ್ ಯಾಕೆ ಬರುತ್ತೆ ಮತ್ತು ಅದನ್ನು ನೈಸರ್ಗಿಕವಾಗಿ ಹೇಗೆ ಕಡಿಮೆ ಮಾಡಬಹುದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಎದ್ದ ಕೂಡಲೇ ತಲೆನೋವು ಯಾಕೆ ಬರುತ್ತೆ ಅನ್ನೋದನ್ನು ಮೊದಲು ತಿಳಿಯೋಣ. ನಿದ್ದೆಯಿಂದ ಎದ್ದ ತಕ್ಷಣ ತಲೆನೋವು ಬಂದರೆ ಅದನ್ನು ನಿರ್ಲಕ್ಷ್ಯ ಮಾಡಬಾರದು. ಇದಕ್ಕೆ ನಮ್ಮ ದಿನಚರಿ, ನಿದ್ರೆ, ಆಹಾರ, ಒತ್ತಡ ಮತ್ತು ಹವ್ಯಾಸಗಳು ಪ್ರಮುಖ ಕಾರಣವಾಗಿರುತ್ತವೆ. ಕಾರಣ ದೇಹದಲ್ಲಿ ನೀರಿನ ಕೊರತೆ ಕಾರಣವಾಗಿರಬಹುದು, ಅಂದರೆ dehydration. ರಾತ್ರಿ ಏಳರಿಂದ ಎಂಟು ಗಂಟೆ ನೀರು ಕುಡಿಯದೇ ಇರುವುದರಿಂದ ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗುತ್ತದೆ. ಅದರಿಂದ ತಲೆಗೆ ರಕ್ತ ಸಂಚಾರ ಸರಿಯಾಗಿ ಆಗದೆ ತಲೆನೋವು ಬರುತ್ತದೆ. ಇದಕ್ಕೆ ಏನು ಪರಿಹಾರ ಎಂದು ನೋಡೋಣ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಅಥವಾ ಎರಡು ಗ್ಲಾಸ್ ಬೆಚ್ಚಗಿನ ನೀರು ಕುಡಿಯಬೇಕು. ವಾರಕ್ಕೆ ಎರಡು ಅಥವಾ ಮೂರು ದಿನ ನಿಂಬೆಹಣ್ಣಿನ ನೀರು ತೆಗೆದುಕೊಳ್ಳಬೇಕು. ಎದ್ದ ತಕ್ಷಣ ಕಾಫಿ ಕುಡಿಯೋದನ್ನು ಅವಾಯ್ಡ್ ಮಾಡಬೇಕು. ಕಾರಣ ರಾತ್ರಿ ತಡವಾಗಿ ಊಟ ಮಾಡುವುದು ಅಥವಾ ತುಂಬ ಮಸಾಲೆಯುಕ್ತ ಊಟ ಮಾಡಿದರೆ ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ಅದರಿಂದ ಗ್ಯಾಸು, ಎಸಿಡಿಟಿಯಾಗಿ ತಲೆನೋವು ಬರುತ್ತದೆ. ಹಾಗಾದರೆ ಏನು ಮಾಡಬೇಕು ಎಂಬುದನ್ನು ನೋಡೋಣ. ಕರಿದ ತಿಂಡಿ, ತುಂಬ ಖಾರವಾದ ಬೇಕರಿ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು. ರಾತ್ರಿ ಊಟವನ್ನು ಎಂಟು ಮೂವತ್ತರ ಒಳಗೆ ಮಾಡಬೇಕು ಮತ್ತು ಹಗುರವಾದ ಆಹಾರ ಹಾಗೂ ಊಟದ ನಂತರ ಸ್ವಲ್ಪ ಜೀರಿಗೆ ನೀರನ್ನು ಕುಡಿಯಬೇಕು. ಕಾರಣ ತಲೆಯ ದಿಂಬಿನ ಸಮಸ್ಯೆ. ತುಂಬಾ ಎತ್ತರ ಅಥವಾ ತುಂಬಾ ಮೃದು ಪಿಲ್ಲೋ ಬಳಸಿದರೆ ಕುತ್ತಿಗೆಯ ಸ್ನಾಯುಗಳು ಬಿಗಿಯುತ್ತವೆ. ಇದರಿಂದ ಟೆನ್ಷನ್ headache ಬರುವ ಸಾಧ್ಯತೆಗಳು ಇರುತ್ತವೆ. ಅವಾಯ್ಡ್ ಮಾಡಬೇಕಾದ ಸಂಗತಿಗಳು ಏನೆಂದರೆ, ಮಲಗಿರುವಾಗ ಮೊಬೈಲ್ ಬಳಸುವುದು ಮತ್ತು ಒಂದೇ ಬದಿಯಲ್ಲಿ ಮಲಗುವುದನ್ನು ತಪ್ಪಿಸಿಕೊಳ್ಳಬೇಕು. ಮತ್ತು ಪರಿಹಾರಗಳು ಏನೆಂಬುದಂದ್ರೆ, ಮೀಡಿಯಂ ಸೈಜ್ ಪಿಲ್ಲೋ ಯೂಸ್ ಮಾಡಬೇಕು, ಕುತ್ತಿಗೆ ನೇರವಾಗಿರುವಂತೆ ಮಲಗುವುದು ಮತ್ತು ಮಲಗುವ ಮೊದಲು ಎರಡು ನಿಮಿಷ ಕುತ್ತಿಗೆ ಸ್ಟ್ರೆಚಿಂಗ್ ಮಾಡಬೇಕು. ಇದರಿಂದ ಸ್ನಾಯುಗಳು ಸಡಿಲವಾಗುತ್ತವೆ.
ನಾಲ್ಕನೆಯ ಕಾರಣವೆಂದರೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ನೋಡುವ ಹಾಗೆ ಅತಿಯಾದ ಮೊಬೈಲ್ ಬಳಕೆ. ಮಲಗುವ ಮೊದಲು ಮೊಬೈಲ್ ಬಳಕೆಯನ್ನು ನಿಲ್ಲಿಸಿ. ಮೊಬೈಲ್ನಲ್ಲಿ ನೀಲಿ ಬೆಳಕು ಮೆದುಳನ್ನು ನಿದ್ದೆಗೆಡಿಸುತ್ತೆ. ಇದರಿಂದ ಆಳವಾದ ನಿದ್ರೆ ಬರದೆ ಮೈಗ್ರೇನ್ ಟ್ರಿಗರ್ ಆಗುತ್ತದೆ. ಇದಕ್ಕೆ ಪರಿಹಾರವೆಂದರೆ ಮಲಗುವ ಮೊದಲು ಮೂವತ್ತು ನಿಮಿಷ ಮೊಬೈಲ್ ಮುಟ್ಟಲೇಬೇಡಿ. ರಾತ್ರಿ ಹೊತ್ತಲ್ಲಿ ಮೊಬೈಲನ್ನು ನೈಟ್ ಮೋಡ್ಗೆ ಹಾಕಿ. ಇದರಿಂದ ಮೊಬೈಲ್ ಸೈಲೆಂಟ್ ಮೋಡ್ಗೆ ಹೋಗುತ್ತದೆ. ಒಂದು ವೇಳೆ ಬಳಸಲೇಬೇಕಾದ ಸಂದರ್ಭ ಬಂದರೆ ಮೊಬೈಲ್ ಬೆಳಕನ್ನು ಕಡಿಮೆ ಮಾಡಿ. ಅತಿ ಮುಖ್ಯವಾದ ಕಾರಣ ಮಾನಸಿಕ ಒತ್ತಡ, ಸ್ಟ್ರೆಸ್. ಮಾನಸಿಕ ಒತ್ತಡ ಇದ್ದರೆ ನಾವು ಮಲಗಿದರೂ ಕೂಡ ಮೆದುಳು ವಿಶ್ರಾಂತಿ ಪಡೆಯೋದಿಲ್ಲ. ದೇಹ ಮಲಗಿರುತ್ತೆ, ಆದರೆ ಮೆದುಳು ಮಾತ್ರ ಚಿಂತೆ, ಭಯ, ಯೋಚನೆಗಳಲ್ಲಿ ಓಡಾಡುತ್ತಿರುತ್ತೆ. ಅದೇ ಕಾರಣಕ್ಕೆ ನಿದ್ರೆ ಸರಿಯಾಗಿ ಬರಲ್ಲ. ಮಧ್ಯೆ ಮಧ್ಯೆ ಎಚ್ಚರವಾಗುವುದು, ಬೆಳಗ್ಗೆ ಎದ್ದಾಗಲೇ ದಣಿವು, ತಲೆಭಾರ, ತಲೆನೋವು ಇವೆಲ್ಲವೂ ಸ್ಟ್ರೆಸ್ನ ಪರಿಣಾಮಗಳಾಗಿರುತ್ತವೆ. ಅನ್ನು ನಿಭಾಯಿಸಲು ಮಲಗುವ ಮೊದಲು ನಾವು ಈ ಅಭ್ಯಾಸಗಳನ್ನು ರೂಢಿ ಮಾಡಿಕೊಳ್ಳಬೇಕು. ಮೊದಲನೆಯದು ಆಳವಾದ ಉಸಿರಾಟ. ಆಳವಾಗಿ ಉಸಿರಾಡುವುದು ನರ್ವಸ್ ಸಿಸ್ಟಮ್ಗೆ ಇನ್ನೂ ಸೇಫ್ ಇದೆ ಅನ್ನೋ ಸಿಗ್ನಲ್ ಕೊಡುತ್ತೆ. ಎರಡನೆಯದು ನಾಲ್ಕು ಏಳು ಎಂಟು ಈ ಬ್ರೀದಿಂಗ್ ಟೆಕ್ನಿಕ್ಸ್ಗಳನ್ನು ಫಾಲೋ ಮಾಡಬೇಕು. ಇದು ಸ್ಟ್ರೆಸ್ ಕಡಿಮೆ ಮಾಡುವ ಅತ್ಯುತ್ತಮ ಬ್ರೀದಿಂಗ್ ಎಕ್ಸಸೈಸ್ ಆಗಿರುತ್ತದೆ. ಬ್ರೀದಿಂಗ್ ಎಕ್ಸಸೈಸ್ ಟೆಕ್ನಿಕ್ ಹೇಗೆ ಅಂತ ನೋಡೋಣ. ನಾಲ್ಕು ಸೆಕೆಂಡ್ ಉಸಿರು ಒಳಗೆ ಎಳೆದುಕೊಂಡು, ಏಳು ಸೆಕೆಂಡ್ ಉಸಿರನ್ನು ಹಾಗೆ ಹಿಡಿದು, ಎಂಟು ಸೆಕೆಂಡ್ನಲ್ಲಿ ನಿಧಾನವಾಗಿ ಹೊರಗೆ ಬಿಡಬೇಕು. ಇದನ್ನು ದಿನಕ್ಕೆ ನಾಲ್ಕರಿಂದ ಐದು ಬಾರಿ ಪ್ರಾಕ್ಟೀಸ್ ಮಾಡಬೇಕು. ಸಕ್ಕರೆ ಅಂಶ ಕಡಿಮೆ ಆದಾಗಲೂ ಕೂಡ ಈ ಥರ ನಮಗೆ ತಲೆನೋವು ಬರೋದು ಸಹಜವಾಗಿರುತ್ತೆ. ಇದಕ್ಕೆ ಹೈಪೋಗ್ಲೈಸೆಮಿಕ್ ಕಂಡೀಷನ್ ಅಂತ ಹೇಳ್ತಾರೆ. ಇದು ಮಹಿಳೆಯರು ಮತ್ತು ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ. ಇದರ ಲಕ್ಷಣಗಳು ಹೇಗಿರುತ್ತೆ ಅಂದರೆ, ಮೊದಲನೇದಾಗಿ ತಲೆನೋವು ಬರುತ್ತೆ, ಆಮೇಲೆ ತಲೆ ಸುತ್ತು, ದೌರ್ಬಲ್ಯ, ಈ ಥರದ ಸಿಂಪ್ಟಮ್ಸ್ಗಳು ಇರುತ್ತೆ. ಪರಿಹಾರ ಏನಂದರೆ ಹುರಿದ ಕಡಲೆ, ನೆಲಗಡಲೆ, ಬಾಳೆಹಣ್ಣು, ಬಾದಾಮಿ, ಹಾಲು, ಹಸಿರು ತರಕಾರಿ, ಸಾಕಷ್ಟು ನೀರು ಕುಡಿಯಬೇಕು ಮತ್ತು ಜಾಸ್ತಿ ಕಾಫಿ ಕುಡಿಯೋದು, ಜಂಕ್ ಫುಡ್ ತಿನ್ನೋದು ಮಾಡಬಾರ್ದು. ಮತ್ತು ಸೇಬು, ಪೇರಳೆ ಹಣ್ಣು, ಕಿತ್ತಳೆ ಹಣ್ಣು, ಪಪ್ಪಾಯ, ದಾಳಿಂಬೆ ಹಣ್ಣು, ಸ್ಪ್ರೌಟ್ಸ್ ಚಾಟ್ ಈ ಥರ ತಿನ್ನಬೇಕು. ಈ ತಲೆನೋವಿಗೆ ಮನೆಯಲ್ಲೇ ಮಾಡಿಕೋಬೋದಂಥ ಮನೆಮದ್ದುಗಳು ಯಾವುವು ಎಂದರೆ, ತಲೆಗೆ ತಣ್ಣನೆ ಕಾಂಪ್ರೆಸ್ ಅಂದರೆ ಕೋಲ್ಡ್ ಕಾಂಪ್ರೆಸ್ ಮಾಡಬೇಕು. ಕಿವಿ ಪಕ್ಕ ಅಂದರೆ ಟೆಂಪಲ್ಸ್ ಮತ್ತು ನುಣುಪಿನ ಮೇಲೆ ಅಂದರೆ ಹುಬ್ಬಿನ ಮಧ್ಯವಿರುವ ಜಾಗದಲ್ಲಿ ಮಸಾಜ್ ಮಾಡಬೇಕು. ಯಾವುದರಿಂದ ಅಂದರೆ ಪುದೀನ ಎಣ್ಣೆ ಅಥವಾ ಯುಕಲಿಪ್ಟಸ್ ಅಂದರೆ ನೀಲಗಿರಿ ಎಣ್ಣೆಯಿಂದ ಮಸಾಜ್ ಮಾಡಬೇಕು.
ಕತ್ತಲೆ ಅಥವಾ ಶಾಂತವಾದ ಕೋಣೆಯಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು. ವೈದ್ಯರನ್ನು ಯಾವಾಗ ಕಾಣಬೇಕು ಎಂಬುದನ್ನು ನೋಡೋಣ. ಪ್ರತಿದಿನ ಬೆಳಗ್ಗೆ ತಲೆನೋವು, ವಾಂತಿ ಜೊತೆಗೆ ತಲೆನೋವು, ದೃಷ್ಟಿ ಮಸುಕಾಗುವುದು ಮತ್ತು ಮೂರು ದಿನಕ್ಕಿಂತ ಹೆಚ್ಚು ಮೈಗ್ರೇನ್, ತಲೆಗೆ ಪೆಟ್ಟು ಬಿದ್ದ ನಂತರ ನೋವು, ಈ ಥರ ಲಕ್ಷಣಗಳಿದ್ದರೆ ತಕ್ಷಣ ಭೇಟಿ ಮಾಡಬೇಕು. ಮನೆಮದ್ದುಗಳು ಕೇವಲ ಸಹಾಯಕ ಮಾತ್ರನೇ ಆಗಿರುತ್ತವೆ, ಹೊರತಾಗಿ ಪರ್ಮನೆಂಟ್ ಟ್ರೀಟ್ಮೆಂಟ್ ಆಗಿರುವುದಿಲ್ಲ. ಮೈಗ್ರೇನ್ ಬರಲು ಕಾರಣಗಳೇನೆಂದು ನೋಡೋಣ. ಮೈಗ್ರೇನ್ ಇದ್ದರೆ ಒಂದೇ ಬದಿಯಲ್ಲಿ ತಲೆನೋವು ಇರುತ್ತೆ, ಬೆಳಕು ಮತ್ತು ಶಬ್ದವನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ, ವಾಂತಿ ಬರೋ ಹಾಗೆ ಆಗ್ತಾ ಇರುತ್ತೆ. ಇನ್ನು ಟ್ರಿಗರ್ ಆಗಲು ಕಾರಣಗಳೇನೆಂದು ನೋಡಿದರೆ, ತೀವ್ರವಾದ ವಾಸನೆ, ಅಂದರೆ ಯಾವುದೇ ಥರದ ಒಂದು ವಾಸನೆ ಇರಬಹುದು, ಮತ್ತು ನಿದ್ರಾಹೀನತೆ, ಊಟ ಬಿಡುವುದು, ಈ ಥರ ಮಾಡ್ತಾ ಇದ್ದರೆ ನಮಗೆ ಅವಾಗವಾಗ ಮೈಗ್ರೇನ್ ಕಾಣಿಸ್ಕೊಳ್ಳಬಹುದು. ಹೆಡೇಕ್ ನಿಮಗೆ ಆಗಾಗ ಬರುತ್ತಿದ್ದರೆ ಇಂದು ಹೇಳಿದ ಕಾರಣಗಳಲ್ಲಿ ಯಾವುದು ನಿಮ್ಮಲ್ಲಿ ಇದೆ ಅಂತ ಗಮನಿಸಿ. ಒಂದು ಸಣ್ಣ ಬದಲಾವಣೆ ಕೂಡ ದೊಡ್ಡ ಫಲಿತಾಂಶ ಕೊಡಬಹುದು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋ ಒಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.